Audio Jungle.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜನ ವಿರೋಧಿ ಸರ್ಕಾರವಾಗಿದೆ. ಬಿಜೆಪಿ ಸರ್ಕಾರದ ಜನೋಪಯೋಗಿ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ರದ್ದುಗೊಳಿಸಿ, ಜನಪರ ಅಭಿವೃದ್ಧಿ ಕಾರ್ಯಗಳನ್ನು ಮರೆತಿದೆ. ಎಸ್ಸಿ ಎಸ್ಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಆ ಜನಾಂಗಕ್ಕೆ ಅನ್ಯಾಯವೆಸಗಿದೆ. ಮುಂಬರುವ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಗೆಲ್ಲಲು ತಾವೆಲ್ಲರೂ ಸಿದ್ಧರಾಗಿರಿ ಎಂದು ಹಾವೇರಿ ಗದಗ್ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಭಿನಂದನ ಸಭೆಯಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿ, ಈ ಭಾಗದ ಬಹು ಬೇಡಿಕೆಯಾಗಿರುವ ಗದಗ್ ಗೆಲುವಿಗೆ ರೈಲ್ವೆ ಮಾರ್ಗವನ್ನು ಪೂರ್ಣಗೊಳಿಸುತ್ತೇನೆ. ಇಳಕಲ್ ಕಾರವಾರ ರಸ್ತೆ ನಿರ್ಮಾಣಕ್ಕೆ ಅನುಮೋದನೆ ಸಲ್ಲಿಸಲಾಗಿದೆ. ರೈತರ ಎಲ್ಲ ಬೇಡಿಕೆಗಳನ್ನು ಪೂರೈಸುವಲ್ಲಿ ನಾನು ತಮ್ಮೆಲ್ಲರ ಹಿಂದೆ ನಿಲ್ಲುತ್ತೇನೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ದುಡಿತ್ತೇನೆ ಎಂದರು. ಈ ವೇಳೆ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕ ಗಂಗಣ್ಣ ಮಹಾತ್ ಶೆಟ್ಟರ್, ಶಿವಪ್ರಕಾಶ್ ಮಹಾಜನ್ ಶೆಟ್ಟರ್, ಸಣ್ಣವೀರಪ್ಪ ಹಳ್ಳೆಪ್ಪನವರ್, ನಾಗರಾಜ್ ಕುಲಕರ್ಣಿ, ರಾಜಣ್ಣ ಕುರಡಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಂಎಸ್ ದೊಡ್ಡಗೌಡರ್, ಫಕೀರೇಶ ರಟ್ಟಿಹಳ್ಳಿ, ಪ್ರವೀಣ ಬಾಳೆಕಾಯಿ, ಸುನಿಲ್ ಮಹಾಂತ ಶೆಟ್ಟರ್, ಚಂಬಣ್ಣ ಬಾಳಿಕಾಯಿ, ಹೇಮಗಿರೀಶ್ ಹಾವಿನಾಳ, ಅಶ್ವಿನಿ ಅಂಕಲಕೋಟಿ, ರವಿ ದಂಡಿನ, ನಿಂಗಪ್ಪ ಬನ್ನಿ, ಅಶೋಕ್ ಪಲೇದ, ಗಂಗಾಧರ ಮೆಣಸಿನಕಾಯಿ, ನೀಲಪ್ಪ ಹತ್ತಿ ಸೇರಿದಂತೆ ಅನೇಕರಿದ್ದರು. ಅನಿಲ್ ಮುಳಗುಂದ ಕಾರ್ಯಕ್ರಮ ನಿರೂಪಣೆ ಮಾಡಿದರು. Somanna Yattinahalli, Puligere news TV channel, Gadag.